ಮುಂದಿನ ಸುದ್ದಿ, ಸಮಯ ಕಡಿಮೆ ಇದೆ, ಕ್ವಿಕ್ ಆಗಿ ಹೇಳ್ತೀನಿ. ಅಮೇರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರನ್ನ ಕೊಲ್ಲೋದಕ್ಕೆ ಶತಪ್ರಯತ್ನ ಮಾಡಿದ ಇಪ್ಪತ್ತು ವರ್ಷದ ಒಬ್ಬ ಹುಡುಗ. ಆದರೆ ಪೂರ್ವಜನ್ಮದ ಪುಣ್ಯದ ಫಲಾನೋ ಏನೋ, ಡೊನಾಲ್ಡ್ ಟ್ರಂಪ್ ಎರಡೇ ಎರಡು ಇಂಚು ಅಂತರದಲ್ಲಿ, ಎರಡು ಇಂಚು ಕೂಡ ಅಲ್ಲ, ಕೆಲವು ಮಿಲಿಮೀಟರ್ಗಳ ಅಂತರದಲ್ಲಿ ಬದುಕೊಂಡ್ಬಿಟ್ರು. ಹಂತಕ ಹಾರಿಸಿದ ಗುಂಡು ಡೊನಾಲ್ಡ್ ಟ್ರಂಪ್ರ ಬಲಗಡೆ ಕಿವಿನ ಸೀಳ್ಕೊಂಡು ಹೋಗುತ್ತೆ. ಯೋಚನೆ ಮಾಡಿ ನೀವು, ಸ್ವಲ್ಪ ಈ ಕಡೆ ತಿರುಗಿಬಿಟ್ಟಿದ್ರು ಇಷ್ಟೊತ್ತಿಗೆ ಶ್ರದ್ಧಾಂಜಲಿ ಆಗಿರೋದು. ಟೈಮ್ ಬಹಳ ಚೆನ್ನಾಗಿತ್ತು ಡೊನಾಲ್ಡ್ ಟ್ರಂಪ್ದು. ಚುನಾವಣಾ ಪ್ರಚಾರದಲ್ಲಿದ್ದರು. ರಿಪಬ್ಲಿಕನ್ ಪಕ್ಷದ ಪ್ರೆಸಿಡೆಂಟ್ ಸ್ಥಾನದ ಅಭ್ಯರ್ಥಿ Joe Biden versus Donald Trump ನಡೀತಾ ಇದೆ. ಜೋ ಬೈಡನ್ರಿಗೆ ವಯಸ್ಸಾಗಿದೆ, ರಿಫ್ಲೆಕ್ಸಸ್ ಸರಿ ಕೆಲಸ ಮಾಡ್ತಾ ಇಲ್ಲ, ಅವರ ಬದಲು ಕಮಲಾ ಹ್ಯಾರಿಸ್ ಅಧ್ಯಕ್ಷ ಅಭ್ಯರ್ಥಿ ಆಗಿದ್ರೆ ಬೆಟರ್ ಇತ್ತು ಅನ್ನುವ ಚರ್ಚೆಗಳ ಮಧ್ಯದಲ್ಲಿ ಡೊನಾಲ್ಡ್ ಟ್ರಂಪ್ ಈ ಸಲ ಎಲೆಕ್ಷನ್ ಗೆದ್ದೇ ಬಿಡ್ತಾರೆ ಅನ್ನುವ ವಾತಾವರಣ ಇದೆ. ಅಂಥದ್ರಲ್ಲಿ ಇಪ್ಪತ್ತು ವರ್ಷದ ಹುಡುಗ ನೂರ ಮೂವತ್ತು ಮೀಟರ್ ದೂರದ ಒಂದು ಬಿಲ್ಡಿಂಗ್ ಮೇಲೆ ಕೂತ್ಕೊಂಡು ನೇರವಾಗಿ ಭಾಷಣ ಮಾಡ್ತಾ ಇದ್ದ ಡೊನಾಲ್ಡ್ ಟ್ರಂಪಿಗೆ ಗುಂಡು ಹೊಡೆಯೋ ಪ್ರಯತ್ನ. ಗುಂಡು ಹೊಡೆದ, ಆದರೆ ಬೀಳಲಿಲ್ಲ. ಇನ್ನು ಕ್ರಾಸ್ ಫೈರಿಂಗ್ ಅಂತ ಆಗತ್ತೆ. ಡೊನಾಲ್ಡ್ ಟ್ರಂಪ್ನ ಕೊಲ್ಲೋದಕ್ಕೆ ಅಂತ ಹಾರಿಸಿದ ಗುಂಡು ಹಿಂದ್ಗಡೆ ಇದ್ದಂಥ ಸಭೆಗೆ ಬಂದಿದ್ದ ಒಬ್ಬ ವ್ಯಕ್ತಿಗೆ ಬಡಿದು ಆತ ಸತ್ತೋದ್ರು. ಇನ್ನು ಇನ್ನೊಬ್ಬ ವ್ಯಕ್ತಿ ಗಾಯ ಆಗಿದೆ. ನೂರ ಮೂವತ್ತೈದು ಮೀಟರ್ ದೂರದಿಂದ. ಕಾನ್ಸ್ಪಿರಸಿ ಥಿಯರಿ ಇದೆ, ಇದರಲ್ಲೇನಾದರೂ ಸೀಕ್ರೆಟ್ ಸರ್ವಿಸ್ನವರೇ ಇನ್ವಾಲ್ವ್ ಆಗಿದ್ರ ಅಂತ. ಕೆಲವರು ಹೇಳ್ತಾರೆ ಸ್ವಲ್ಪ ದೂರದಲ್ಲಿ ಗನ್ ಹಿಡ್ಕೊಂಡು ಒಬ್ಬ ಹುಡುಗ ಬಿಲ್ಡಿಂಗ್ ಮೇಲೆ ಮಲ್ಕೊಂಡಿದ್ದಾನೆ ಅನ್ನೋದನ್ನು ಸಭೆಗೆ ಬಂದಿದ್ದವರು ಅಲ್ಲಿದ್ದಂಥ ಸೆಕ್ಯೂರಿಟಿಯ ಗಮನಕ್ಕೆ ತಂದರು, ಆದರೂ ಕೂಡ ಅವ್ರೇನು ಆಕ್ಷನ್ ತಗೊಳ್ಳಿಲ್ಲ ಅಂತಾನೂ ಹೇಳ್ತಾರೆ. ಆತ ಗುಂಡು ಹಾರಿಸಿದ ಮೇಲೆ ಅವನ ಮೇಲೆ ಫೈರಿಂಗ್ ಮಾಡಿ ಅವನನ್ನು ಹೊಡೆದಾಕಿದ್ದಾರೆ, ಅವನು ಸತ್ತೋಗಿದ್ದಾನೆ. ಅಲ್ಲಿ ಕಾಣಿಸ್ತಾ ಇದ್ದಾನೆ ನೋಡಿ ದೂರದಲ್ಲಿ, ನೂರ ಮೂವತ್ತೈದು ಮೀಟರ್. ಫಸ್ಟ್ ಆಫ್ ಆಲ್ ಅಂಥ ಜಾಗದಲ್ಲಿ ಡೊನಾಲ್ಡ್ ಟ್ರಂಪ್ರಂಥವರ ಪಬ್ಲಿಕ್ ಮೀಟಿಂಗಿಗೆ ಅವಕಾಶ ಹೆಂಗೆ ಮಾಡಿಕೊಟ್ರು ಅನ್ನೋದೇ ಪ್ರಶ್ನೆ. ಎಲ್ಲ ಕಡೆಯಿಂದ ಓಪನ್ ಇದೆ, ಓಪನ್ ಸ್ಪೇಸ್ ಅದು. ಅವನು ಒಂದು ಮನೆಯಿಂದ ಇನ್ನೊಂದು ಮನೆಯ ಮಾಳಿಗೆಯ ಮೇಲೆ, ಟೆರೇಸ್ ಮೇಲೆ ಹಾರ್ತಾ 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 ಅಲ್ಲಿಗೆ ಬಂದು ಪೊಸಿಷನ್ ತಗೊಂಡಿದ್ನಂತೆ ಗನ್ ಇಟ್ಕೊಂಡು. ಅದನ್ನ ನೋಡಿದ ಕೆಲವರು ಸೀಕ್ರೆಟ್ ಸರ್ವಿಸ್ನವ್ರಿಗೆ ಹೇಳಿದ್ರು, ಆದರೂ ಅವ್ರು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಆದ್ದರಿಂದ ಇದರಲ್ಲಿ ಅವರದ್ದೇ ಇನ್ವಾಲ್ವ್ಮೆಂಟ್ ಇರಬಹುದು ಅನ್ನುವ ಆರೋಪ ಬೇರೆ ಇದೆ.
ಕಿವಿಗೆ ಗುಂಡು ಬಿದ್ದ ತಕ್ಷಣ, ಫೈರಿಂಗ್ ಆಗ್ತಿದೆ ಅಂದ ತಕ್ಷಣ ರೊನಾಲ್ಡ್ ಡೊನಾಲ್ಡ್ ಟ್ರಂಪ್ ಕೆಳಗಡೆ ಬಾಗ್ತಾರೆ. ಸೀಕ್ರೆಟ್ ಸರ್ವಿಸ್ನವರೆಲ್ಲ ಬಂದು ಸುತ್ತುವರಿತಾರೆ. ಅವರನ್ನು ಸುರಕ್ಷಿತವಾಗಿ ಕರೆದುಕೊಂಡು ಹೋಗ್ತಾ ಇರುವಾಗ ಮತ್ತೆ ಎದ್ದು ನಿಂತು ಫೈಟ್ ಫೈಟ್ ಅಂತಾರೆ ಡೊನಾಲ್ಡ್ ಟ್ರಂಪ್. ಕಿವಿ ಹರಿದು ಹೋಗಿದೆ, ಬಟ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. Is out of danger. Thomas Matthew Crooks ಅಂತ ಫೈರ್ ಮಾಡಿದ ಹುಡುಗನ ಹೆಸರು. ವಿವರಗಳು ತುಂಬ ಇತ್ತು, ಬಟ್ ಟೈಮ್ ಇಲ್ಲ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.